ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಮಗೆಲ್ಲ ಗೊತ್ತಿರೋದು, ನಾವೆಲ್ಲ ಮುಡುಪನ್ನು ಕಟ್ತಾ ಇರ್ತೀವಿ. ಮುಡುಪನ್ನು ಕಟ್ಟೋದು ಅಂದರೆ Harake ಹೊತ್ಕೊಳ್ಳೋದು ದೇವರ ಹತ್ರ. ನನಗೆ ಸಂತಾನ ಬೇಕು, ನನಗೆ ದುಡ್ಡು ಜಾಸ್ತಿ ಬೇಕು, ನನಗೆ ಮನೆ ಬೇಕು, ನನ್ನ ಕೆಲಸ ಬೇಕು, ಹೀಗೆ ಹತ್ತು ಹಲವು ರೀತಿಯಲ್ಲಿ ಮುಡುಪನ್ನು ಕಟ್ತಾ ಇರ್ತೀವಿ. ಕಟ್ಟೋದು ಮಾತ್ರ ಬೇಗ ಕಟ್ತೀವಿ, ಆದರೆ ತೀರಿಸೋದ ಹತ್ರ ಹೋಗೋದೇ ಇಲ್ಲ ನಾವು. ದೇವರ ಮುಖ ಹಾಕೋದು Harake ಹೊತ್ಕೊಳ್ಬೇಕಾದ್ರಷ್ಟೇ, ಆದರೆ ಅದನ್ನು ತೀರಿಸ್ಬೇಕಾದ್ರೆ ಇಂಥ ದಿವಸದಲ್ಲಿ ಇಂಥ ವರ್ಷದಲ್ಲಿ ನಾನು ತೀರಿಸ್ತೀನಿ ಇರಲ್ಲ. ಫಲ ಸಿಕ್ಕಿದ ಮೇಲೆ ತೀರಿಸ್ತೀನಿ ಅಂತ ಅಂದ್ಕೊಂಡಿರ್ತೀವಿ, ಆದರೆ ತೀರಿಸಲ್ಲ. ಈ ಥರ ಒಂದು ಎಡವಟ್ಟನ್ನು ಮಾಡ್ಕೊಳ್ತೀವಿ. ಆಮೇಲೆ ಅದೆಲ್ಲೋ ಯಾವತ್ತೋ ತೊಂದರೆ ಕೊಡ್ತಾ ಇರುತ್ತೆ. ಹಾಗಾದರೆ ಪ್ರಮುಖ ವಿಷಯ ಏನು ಈ ಸಂಚಿಕೆಯಲ್ಲಿ ಅಂದರೆ, Mudipu ಕಟ್ಟಿದಾಗ ಅದು ಯಾವುದೇ ದೇವರಿಗಾಗಲಿ, ಅದರಲ್ಲಿ ಧರ್ಮಸ್ಥಳದ ಮಂಜುನಾಥ ಆಗಲಿ, ನಂಜುಂಡೇಶ್ವರ ಆಗಲಿ, ರಾಯರಿಗಾಗಲಿ ಅಥವಾ ತಿಮ್ಮಪ್ಪನಿಗಾಗಲಿ, ಯಾರಿಗಾದರೂ ನಾವು ಮುಡುಪನ್ನು ಕಟ್ಟು ಮರೆತಾದ ಮೇಲೆ ಅದರ ಫಲವನ್ನು ವಿಪರೀತವಾಗಿ ಅನುಭವಿಸ್ತಾ ಇರ್ತೀವಿ. ನೆನಪಿಸ್ಕೊಳ್ಳಿ ನೆನಪಿಸ್ಕೊಳ್ಳಿ ಅಂತ ಮನೆಯಲ್ಲಿ ಹೇಳ್ತಾನೆ ಇರ್ತಾರೆ. ಹಾಗಾದರೆ ಅದು ನೆನಪಾಗೋದಿಲ್ಲ. ಆ ಥರ ಒಂದು ಸಂದರ್ಭನೂ ಒದಗತ್ತೆ. ನೆನಪಾಗಿದ್ದಷ್ಟು ತೀರಿಸ್ತೀವಿ, ನೆನಪಾಗದೇ ಇರೋದನ್ನ ಏನು ಮಾಡಬೇಕು? ಸಾಧ್ಯ ಇಲ್ಲ. ಅದರ ಫಲವನ್ನೆಲ್ಲ ಅನುಭವಿಸ್ತಾ ಇರ್ತೀವಿ. ಆದರೆ ಎಲ್ಲ ಸಮಸ್ಯೆಗಳಿಗೆ ಏನಾರೊಂದು ಪರಿಹಾರ ಇದೆಯಾ? ಆ ಪರಿಹಾರ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ವಿಶೇಷವಾಗಿ ನಾವು ನೋಡ್ತಾ ಇದ್ದೀವಿ. ಹಾಗಾದರೆ ಆ ಉಪಾಯ ಏನು ಅಂದರೆ, ಸರಿಯಾದ ಸಮಯದಲ್ಲಿ ನಾವಿದ್ದೀವಿ. ಆಶ್ವಯುಜ ಮಾಸದ ಹುಣ್ಣಿಮೆಯಿಂದ ಆರಂಭಿಸಿ ಕಾರ್ತೀಕ ಮಾಸದ ಹುಣ್ಣಿಮೆಯವರೆಗೆ ಒಂದು ಒಳ್ಳೆಯ ಆಪರ್ಚುನಿಟಿ ಎಲ್ರಿಗೂ ಕೂಡ. ಏನು ಮಾಡಬೇಕಾಗಾದ್ರೆ ಈ ಕಾಲದಲ್ಲಿ ಆ ದೋಷ ಪರಿಹಾರಕ್ಕಾಗ್ಬೋದು, ಅಥವಾ ನಾವು ಅಂದ್ಕೊಂಡಿದ್ದು ಪೂರ್ತಿ ದೇವರಿಗೆ ತಲುಪೋ ಹಾಗೆ ಆಗಬೇಕು, ಮರೆತಿದ್ದೆಲ್ಲ ಸಮರ್ಪಣೆ ಆಗಬೇಕು ಅಂದರೆ ಅದಕ್ಕೆ ತಿಮ್ಮಪ್ಪನ ಅನುಗ್ರಹವನ್ನು ವಿಶೇಷವಾಗಿ ಪಡ್ಕೊಳ್ಬೇಕು ಇದಕ್ಕೆ. ಹಾಗಾದ್ರೆ ಹೇಗೆ ಪಡೆಯೋದು? ಅದಕ್ಕೊಂದು ವಿಶಿಷ್ಟವಾದ ಆಚರಣೆಯನ್ನ ಮಾಡಬೇಕು. ಈ ತಿಂಗಳಿನಲ್ಲಿ ಹುಣ್ಣಿಮೆಯಿಂದ ಹುಣ್ಣಿಮೆಯ ಒಳಗಡೆ ತಪ್ಪದೆ ಈ ಆಚರಣೆಯನ್ನು ಅವಶ್ಯವಾಗಿ ಯಾವ ದಿವಸನಾದರೂ ಸರಿ ಅವಶ್ಯವಾಗಿ ಆಚರಣೆಯನ್ನು ಮಾಡಬೇಕು. ಸೀದಾ ನಾವು ಒಂದು ವಿಷಯವನ್ನು ಗಮನಿಸ್ತಾ ಹೋಗ್ಬೇಕು. ನಾವೀಗ ನಾವೇನೇನು ಭೂಮಿಯನ್ನ, ದುಡ್ಡನ್ನ ಅಥವಾ ಯಾವುದೇ ಒಂದು ಕೆಲಸ ಏನೇ ನಾವು ಪಡೆದಿದ್ರು ಅದೆಲ್ಲ ದೇವರ ಅನುಗ್ರಹದಿಂದ. ಇದರಲ್ಲಿ ಎರಡು ಮಾತಿಲ್ಲ. ಅದರಲ್ಲೂ ಭೂಮಿ ಬಗ್ಗೆ ಬಂದಾಗ ನಮ್ದು ಅಂತ ಭೂಮಿ ಇಲ್ಲ. ಇದೆಲ್ಲ ಹೇಗೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ದೇವರಿಂದ ನಾವು ಪಡೆದಿದ್ವಿ, ಆ ದೇವರಿಗೆ ಅರ್ಪಣೆ. ಅಂದ್ರೆ ನಾವು ದುಡಿಯೋದ್ರಲ್ಲಿ ಒಂದಂಶ ಅದು ದೇವರಿಗೆ ಅಂತ ಎತ್ತಿಡ್ಬೇಕು, ಇದು ನಮ್ಮ ಕರ್ತವ್ಯ. ಆದರೆ ಅದನ್ನು ಎತ್ತಿಡೋಲ್ಲ, ಅದು ಒಂದು ದೊಡ್ಡ ಅಪರಾಧನೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಏನು ಮಾಡಬೇಕು ಅಂದರೆ, ಮನೆಯಲ್ಲಿ ಹಿರಿಯರ ಸಮ್ಮುಖದಲ್ಲಿ ಈ ಕೆಲಸವನ್ನು ನಾವು ಮಾಡಬೇಕು. ಈಗ ದೇವರ ಮನೆ ಮುಂದೆ ಇದ್ದೀವಿ, ಬೆಳಗ್ಗೆ ಎಲ್ಲ ಸ್ನಾನ ಆಯಿತು, ಶುದ್ಧರಾಗಿದ್ದೀವಿ. ದೇವರ ಮುಂದೆ ಒಂದು ರಂಗೋಲಿಯನ್ನು ಬಿಡಿಸಿ ಮಂಟಪ ಹಾಕಿ ಒಂದು ದುಡ್ಡಿನ ಪಾತ್ರೆ ಅಥವಾ ಹುಂಡಿ ಏನಿದೆ ಅದನ್ನು ಸ್ಥಾಪನೆ ಮಾಡಿ ಅದನ್ನೆಲ್ಲ ಶುದ್ಧೀಕರಣ ಮಾಡಿಕೊಂಡೇ ಇರಬೇಕು. ಅದನ್ನು ಹಾಕಿ ಮನೆಯಲ್ಲಿರೋರೆಲ್ಲ ತಾವು ಒಂದಿಷ್ಟು ಭಾಗವನ್ನು, ತಾವೇನು ದುಡಿತಾರೆ ಅದರಲ್ಲಿ ಒಂದು ಭಾಗವನ್ನು, ಅದು ಕಾಯಿನ್ಸ್ ಏನಿದೆ ಅದನ್ನೆಲ್ಲ ಆ ಹುಂಡಿಯ ಒಳಗಡೆ, ಅಥವಾ ದುಡ್ಡು ಆಗಬಹುದು, ನೋಟಾರು ಆಗಬಹುದು, ಅದನ್ನು ಆ ಹುಂಡಿಯ ಒಳಗಡೆ ಸ್ಥಾಪನೆ ಮಾಡಬೇಕು. ಎಲ್ಲರೂ ಹಾಕಬೇಕು. ಆ ಹಾಕಿದ ಏನೋ ಒಂದು ಕಾಣಿಕೆ ಇದೆ ಅದನ್ನು ಹಿರಿಯರಿಗೆ ಕೊಡಬೇಕು. ಕೊನೆಯದಾಗಿ ಹಿರಿಯರು ಏನು ಮಾಡ್ತಾರೆ ಅಂದರೆ, ತಂದೆ ತಾಯಿಗಳಾಗ್ಬೋದು ಅಥವಾ ತಾತ ಅಜ್ಜಿಯಂದ್ರಾಗ್ಬೋದು, ಯಾರೋ ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ ಅವರು ತಾವು ನಾಣ್ಯವನ್ನು ಅದ್ರ ಕೊನೆಗೆ ಅದ್ರ ಒಳಗಡೆ ಹಾಕ್ತಾರೆ. ಹಾಕೋ ಮುಂಚೆ ಏನು ಮಾಡಬೇಕು, ವೆಂಕಟೇಶ ಸ್ತೋತ್ರ ಏನಿದೆ ಅದನ್ನು ಪೂರ್ತಿಯಾಗಿ ಒಮ್ಮೆ ಎಲ್ಲರೂ ಸೇರಿಕೊಂಡು ಜೋರಾಗಿ ಹೇಳಬೇಕು. ಪೂರ್ತಿ ವೆಂಕಟೇಶ ಸ್ತೋತ್ರವನ್ನು ಹೇಳಿಕೊಂಡು ನಂತರ ಆ ಹಿರಿಯರೇನಿರ್ತಾರಲ್ಲ ಅವರು ಒಂದು ಕೊನೆಗೆ ಒಂದು ಕಾಣಿಕೆಯನ್ನು ಆ ಹುಂಡಿಯ ಒಳಗಡೆ ಆಗಬಹುದು ಅಥವಾ ಆ ದುಡ್ಡಿನ ಪಾತ್ರೆ ಏನಿದೆ ಆ ಪಾತ್ರೆಯ ಮೇಲೆ ಕೊನೆಗೆ ಹಾಕ್ತಾರೆ. ಹಾಕಾದ್ಮೇಲೆ ಆ ಹುಂಡಿಗೆ ಪೂಜೆಯನ್ನ ಮಾಡಬೇಕು. ಹುಂಡಿಗೆ ಪೂಜೆ ಅಂದ್ರೇನು? ಮಂತ್ರಾಕ್ಷತೆ ಕಾಳನ್ನು ತಗೊಂಡು ಅದು ಕಲಶದ ಥರ, ಆ ಕಲಶದಲ್ಲಿರುವಂತಹ ಲಕ್ಷ್ಮೀದೇವಿಗೆ ಅಂದರೆ ಪದ್ಮಾವತಿ ಮತ್ತು ಶ್ರೀನಿವಾಸನಿಗೆ ಅರ್ಪಣೆಯನ್ನ ಮಾಡಬೇಕು. ಅಂದರೆ ಮಂತ್ರಾಕ್ಷತೆ ಕಾಳುಗಳಿಂದ ಆ ದುಡ್ಡಿಗೆ ಪೂಜೆಯನ್ನ ಮಾಡಬೇಕು. ಅಷ್ಟೇ ಅಲ್ಲ, ದೇವರ ಸನ್ನಿಧಾನ ವಿಶೇಷವಾಗಿದೆ, ಅಲ್ಲಿ ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕು. ಅಂದರೆ ಇದೇನು ದುಡ್ಡನ್ನು ಸಮರ್ಪಣೆ ಮಾಡಿದ್ದೀನಿ, ಇದರಿಂದ ತೃಪ್ತನಾಗುವಂತ ನೈವೇದ್ಯಕ್ಕೆ ಪದಾರ್ಥ ಇಡಬೇಕು. ಏನು ಇಡಬೇಕು? ಪಂಚಕಜ್ಜಾಯ ಆಗಬಹುದು, ಪಾನಕ ಆಗಬಹುದು, ಈ ರೀತಿ ಚಿಕ್ಕ ರೀತಿಯಲ್ಲಿ ಭಗವಂತನಿಗೆ ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕು. ಅದಾದಮೇಲೆ ಆ ಹುಂಡಿಯಲ್ಲಿ ಏನು ಕಾಣಿಕೆಯನ್ನು ಹಾಕಿರ್ತೀವಿ ಅದನ್ನು ಯಾರಾದರೂ ತಿರುಪತಿ ಹೋಗೋರಿದ್ದರೆ ಅವ್ರ ಕೈಲಿ ಕೊಟ್ಟು ಕಳಿಸ್ಬೇಕು. ಅದು ಈ ತಿಂಗಳು ಆಗಬಹುದು, ಆಗದೇ ಇದ್ರೂ ಇನ್ಯಾವ್ದಾದ್ರು ತಿಂಗಳಿನಲ್ಲಿ ಹೋಗೋರ ಹತ್ರ ಕಳಿಸ್ಬೇಕು. ಇಲ್ಲ ಒಂದ ನಮಗೇ ಆದರೆ ಇದೇ ತಿಂಗಳಿನಲ್ಲಿ ಹೋಗಿ ಅಲ್ಲಿ ತಿಮ್ಮಪ್ಪನಿಗೆ ಆ ಕಾಣಿಕೆಯನ್ನು ಸಮರ್ಪಣೆ ಮಾಡೋದು ತುಂಬ ಉತ್ತಮ. ಅಂತೂ ನಾವು ಸಂಪಾದನೆ ಮಾಡಿದಲ್ಲಿ ಒಂದಂಶ, ಜೊತೆಗೆ ಏನು Harake ಹೊತ್ಕೊಂಡು ತೀರಿಸಲಿಲ್ಲ ಅಂಥ ದುಡ್ಡಿರುತ್ತಲ್ಲ, ಎರಡನ್ನೂ ಒಟ್ಟಾಗಿ ತಿರುಪತಿಯ ತಿಮ್ಮಪ್ಪನಿಗೆ ಹೋಗಿ ಸಮರ್ಪಣೆನ ಮಾಡೋದು. ಆದರೆ ಮಾಡೋ ಮುಂಚೆ ಇಲ್ಲೇ ಒಂದ ಸಂಕಲ್ಪ ಮಾಡ್ಕೊಳ್ಬೇಕು, ಇಲ್ಲ ಅಲ್ಲಿ ಹೋದಾಗಾದರೂ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏನು ಸಂಕಲ್ಪ ಅಂದರೆ, ಅಸ್ಮಾಕಂ ಸಕುಟುಂಬಾನಾಂ ಸಮಸ್ತ ಸನ್ಮಂಗಲ ಅವಾಪ್ತ್ಯರ್ಥಂ ಶ್ರೀಭೂ ಸಹಿತ ವೆಂಕಟರಮಣ ಪೂಜಾಪೂರ್ವಕಂ ನಿಧಿ ಸಮರ್ಪಣಂ ಕರಿಷ್ಯೆ ಅಂತ ಮಂತ್ರಾಕ್ಷತೆ ಕಾಳನ್ನು ತಗೊಂಡು ನೀರನ್ನು ಬಿಡಬೇಕು. ಹಾಗಾದರೆ ಇದರ ಅರ್ಥ ಏನು? ನಾವು ನಮ್ಮ ಕುಟುಂಬದವರು ಯಾರ್ಯಾರಿದ್ದಾರೆ ಎಲ್ಲರಿಗೂ ಎಲ್ಲ ರೀತಿಯ ಮಂಗಳ ಉಂಟಾಗ್ಲಿಕ್ಕೋಸ್ಕರ ಭೂದೇವಿ ಸಹಿತನಾದ ಶ್ರೀದೇವಿ ಸಹಿತನಾದ ಆ ವೆಂಕಟ ರಮಣನಿಗೆ ಪೂಜೆಯನ್ನು ಮಾಡುವ ಮುಖಾಂತರ ಈ ನಿಧಿ ಏನಿದೆ ಆ ನಿಧಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹಿರಿಯರು ಯಾರೊಬ್ಬರು ಎಲ್ಲರ ಪರವಾಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮಾಡಾದ್ಮೇಲೆ ಕಲ್ಯಾಣಾದ್ಭುತ ಗಾತ್ರಾಯ ಅಂತೇನಿದೆ ಈ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಅದನ್ನು ಒಂದು ಹತ್ತು ಸಲ ಹೇಳ್ಕೊಳ್ಬೇಕು, ಕಲ್ಯಾಣಾದ್ಭುತ ಗಾತ್ರಾಯ. ಆ ಶ್ಲೋಕವನ್ನು ಹೇಳಿಕೊಂಡು ಪುರುಷ ಸೂಕ್ತ ಬರೋರು ಪುರುಷ ಸೂಕ್ತವನ್ನು ಹೇಳ್ಕೊಂಡು ಷೋಡಶೋಪಚಾರ ಪೂಜೆ ಅಂತ ಇದೆ, ಆ ಷೋಡಶೋಪಚಾರ ಪೂಜೆಯನ್ನು ಕೂಡ ಮಾಡಿ ದೇವರಿಗೆ ಇದು ಸಮರ್ಪಿತ ಆಯಿತು ಅಂತ ಮನಸಾ ಸಂಕಲ್ಪ ಮಾಡಿ, ಅಥವಾ ನೀರಿದ್ರೆ ಅಲ್ಲಿ ನೀರನ್ನು ಹಾಕಿ ಸಂಕಲ್ಪವನ್ನು ಮಾಡಿಕೊಂಡು ಅದನ್ನು ಹೋಗಿ ಎಲ್ಲರೂ ಕೂಡ ತಾವು ನಾಣ್ಯಗಳೇನಿದೆ ಕೈಯಲ್ಲಿ ಇಟ್ಕೊಂಡು ಆ ತಿರುಪತಿ ತಿಮ್ಮಪ್ಪನ ಹುಂಡಿಗೆ ಹಾಕಬೇಕು. ಹಾಕಿ ಅಲ್ಲಿ ನೋಡ್ತಾ ಇರ್ತೀವಿ ದೇವಸ್ಥಾನದಲ್ಲಿ ಆ ಹುಂಡಿ ಹಾಕ್ಬೇಕಾದ್ರೆ ಎಲ್ಲರೂ ಅದಕ್ಕೊಂದು ಪ್ರದಕ್ಷಿಣೆ ಬರ್ತಾ ಇರ್ತಾರೆ. ಆ ಹುಂಡಿ ಅದು ಲಕ್ಷ್ಮೀ ಸ್ವರೂಪ. ಅಲ್ಲಿಗೇನು ಒಂದ್ಸಲಿ ಹಿಂಗೆ ತಿರುಗಿ ಬರ್ತೀವಿ, ಒಂದ್ಸಲಿ ಪ್ರದಕ್ಷಿಣೆ ಅದಕ್ಕೆ ಬಂದು ಆ ಹುಂಡಿಗೆ ಪ್ರತಿಯೊಬ್ಬರು ಕೂಡ ಯಾರ್ಯಾರು ಮನೆಯಲ್ಲಿ ಸಂಕಲ್ಪವನ್ನು ಮಾಡಿರ್ತೀರಿ ಅವರೆಲ್ಲ ದರ್ಶನಕ್ಕೆ ಹೋಗಬೇಕು. ದರ್ಶನಕ್ಕೆ ಹೋದವರು ಪ್ರಮುಖವಾಗಿ ಒಬ್ಬರು ಜಾಸ್ತಿ ದುಡ್ಡನ್ನು ಹಾಕ್ತಾರೆ ಹಿರಿಯರು, ಇನ್ನು ಮಿಕ್ಕಿದವರು ಒಂದಿಷ್ಟು ಒಂದಿಷ್ಟು ಭಾಗ ತಮ್ಮ ಕೈಯಿಂದಲೇ ಆ ಹುಂಡಿಯ ಒಳಗಡೆ ಸಮರ್ಪಣೆಯನ್ನ ಮಾಡಬೇಕು. ಆದರೆ ಮಾಡ್ಬೇಕಾದ್ರೆ ವೆಂಕಟೇಶ ಸ್ತೋತ್ರವನ್ನ ಪಾರಾಯಣ ಮಾಡ್ತಾ ಮಾಡ್ತಾ ಅಲ್ಲಿಗೆ ಹಾಕಬೇಕು. ಹಾಕಿ ಗೋವಿಂದ ಹರ ಹರ ಹರಿ ಹರೇ ಹರೇ ಅಂತ ಹೇಳಿ ಹೀಗೆಲ್ಲ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡಿ ನಾವೇನೇನು ಇದುವರೆಗೆ ಮುಡುಪನ್ನು ಕಟ್ಟಿದ್ವಿ, ಅದನ್ನೇನು ಮರೆತಿದ್ದೀವಿ, ಅದೆಲ್ಲದರ ಅರ್ಪಣೆಯನ್ನ ನೀನು ಸ್ವೀಕರಿಸು ಅಂತ ಹೇಳಿ ಭಗವಂತನಿಗೆ ಅದನ್ನು ಅರ್ಪಿಸಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿದ್ರೆ ಆಗ ನಾವೇನೇನು ಹಿಂದಕ್ಕೆ ಮರೆತಿದ್ವಿ ಅದರ ದೋಷ ಪರಿಹಾರ, ಅದರ ಜೊತೆಗೆ ಏನು ನಾವು ಸಂಪಾದನೆ ಮಾಡ್ತಾ ಇದ್ದೀವಿ ಅಲ್ಲೇನು ಕೃತಜ್ಞರಾಗಿ ಚೂರು ದೇವರಿಗೋಸ್ಕರ ಅಂತ ಇಡ್ತಾ ಇಲ್ವಲ್ಲ ಆ ದೋಷ ಎರಡೂ ಕೂಡ ಪರಿಹಾರ ಆಗತ್ತೆ ಅಂತ ತಿಳಿಸ್ತಾ, ವಿಶೇಷವಾಗಿ ನಾವು ಬೇರೆ ಸಮಯದಲ್ಲಿ ಮುಡುಪನ್ನ ಏನು ಇಡೋದಿದೆ ಅದಕ್ಕಿಂತ ಈ ಕಾರ್ತೀಕ ಸ್ನಾನದ ಸಮಯ ಏನಿದೆ ಅಂದ್ರೆ ಹುಣ್ಣಿಮೆಯಿಂದ ಹುಣ್ಣಿಮೆಯವರೆಗೆ ಅಂತ ಏನು ಹೇಳಿದೆ, ಈಗ ಇಡೋದಕ್ಕೆ ಅನಂತ ಪಟ್ಟು ಫಲ, ತುಂಬ ಫಲ ಇದೆ. ಯಾಕೆಂದ್ರೆ ಕಾರ್ತೀಕ ಮಾಸದ ಈ ಸ್ನಾನದ ಕಾಲ ಏನಿದೆಯಲ್ಲ, ಇಂಥ ಕಾಲ ಜೀವನದಲ್ಲಿ ಸಿಗಲ್ವಂತೆ ವರ್ಷಕ್ಕೆ, ಅಂಥ ಪವಿತ್ರವಾದ ಕಾಲ. ಹಾಗಾಗಿ ಈ ಕಾಲದಲ್ಲಿ ಮಾಡೋ ಒಂದು ಪ್ರತಿಯೊಂದು ಕರ್ಮಕ್ಕೂ ವಿಶೇಷವಾದ ಫಲ ಇದೆ. ಅದರಲ್ಲೂ ದುಡ್ಡು ಅಂತ ಬಂದಾಗ ಎಲ್ಲರೂ ಅನಂತ ಫಲವನ್ನೇ ಅಪೇಕ್ಷಿಸೋದು. ಅನಂತ ಫಲ ಬೇಕು, ಅನಂತ ಸಂಪತ್ತು ಬೇಕು ಅಂತಾದರೆ ಈ ಕಾಲದಲ್ಲೇ ಇದರ ಆಚರಣೆಯನ್ನು ಮಾಡೋದು ಅತ್ಯಂತ ಪ್ರಶಸ್ತ ಅಂತ ತಿಳಿಸ್ತಾ, ಈ ರೀತಿಯಲ್ಲಿ ಎಲ್ಲರೂ ಏನ್ ನೀವೆಲ್ಲ ಕೇಳಿದಿರಿ ಇದರ ಪ್ರಕಾರವಾಗಿ ಅನುಷ್ಠಾನ ಮಾಡಿ ಎಲ್ಲರೂ ತಮ್ಮ ತಮ್ಮ ಹರಕೆಗಳೇನಿತ್ತು, ಏನೇನು ಮರ್ತಿದ್ದೀರಿ ಎಲ್ಲವನ್ನೂ ಒಂದು ಪೂರ್ಣ ಮಾಡ್ಕೊಳ್ಳಿಕ್ಕೆ ಒಂದು ಸದಾವಕಾಶ. ಜೊತೆಗೆ ನಾವೇನು ಸಂಪಾದನೆ ಮಾಡಿದ್ದೀವಿ ಅದನ್ನೇನು ಭಗವಂತನಿಗೆ ಒಂದು ಸ್ವಲ್ಪ ಅರ್ಪಣೆ ಮಾಡ್ದೇನೆ ದೋಷಗಳನ್ನ ಪಡ್ಕೊಂಡಿರ್ತೀವಿ, ಅದನ್ನೂ ಎಲ್ಲರೂ ಕೂಡ ಪರಿಹರಿಸ್ಕೊಳ್ಳಿ, ಭಗವಂತನ ಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಅಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಪರಿಪೂರ್ಣವಾಗಿ ಆ ಪದ್ಮಾವತಿ ಸಹಿತನಾದ ಆ ಶ್ರೀನಿವಾಸನ ಅನುಗ್ರಹ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.